ಹಲೋ ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು FC ಫೈನಲನ್ನು ಪ್ರವೇಶ ಮಾಡಿದ್ದಾರೆ. ಸೊ ಅದು ಕೂಡ ಲಾಸ್ಟ್ ಮೂಮೆಂಟ್ ಗೋಲ್ ಹಾಕೋ ಮುಖಾಂತರ ಫೈನಲನ್ನು ಪ್ರವೇಶ ಮಾಡಿದ್ದಾರೆ. ಕೊನೆಯ ಕ್ಷಣದಲ್ಲಿ ರೋಚಕವಾಗಿ ಗೋಲ್ ಹಾಕೋ ಮುಖಾಂತರ ಸುನಿಲ್ ಛೆತ್ರಿ ಫೈನಲನ್ನು ತಲುಪೋದಕ್ಕೆ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸಖತ್ತಾಗಿರೋ ಮ್ಯಾಚ್ ಆಗಿತ್ತು ಖಂಡಿತವಾಗ್ಲೂ. ಸೊ ಮೊದಲ ಪಂದ್ಯದಲ್ಲೇ 2-0ಯಿಂದ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದ ಬೆಂಗಳೂರು FC ತಂಡಕ್ಕೆ FC Goa ತಂಡ ಇವತ್ತು ಸಖತ್ತಾಗಿಯೇ ಕಮ್ ಬ್ಯಾಕ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ 87 ಮಿನಿಟ್ಸ್ ಆದಾಗ ಗೋಲ್ ಹಾಕಿ 2 ಈಚ್ ಮಾಡ್ಕೊಂಡಿದ್ರು. ಸೊ ಮ್ಯಾಚ್ನಲ್ಲಿ ಏನೇನಾಗಿತ್ತು ಅಂತ ಸಣ್ಣದಾಗಿ ನೋಡೋಣ. ಅದಕ್ಕೆ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಸ್ಟಾರ್ಟ್ ಮಾಡೋಣ. ಸೊ ಮೊದಲ ಲೆಗ್ ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲೇ ಆಗಿತ್ತು. ಅದರಲ್ಲಿ 2-0ದೊಂದಿಗೆ ಮೊದಲ ಲೆಗ್ನಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದ್ರು ಬೆಂಗಳೂರು FC ತಂಡ. ಸೊ ಮೊದಲ ಲೆಗ್ ಹೋಮ್ನಲ್ಲಿ ಆದರೆ ಇನ್ನೊಂದು ಲೆಗ್ ಖಂಡಿತವಾಗ್ಲೂ ಅವೇದಲ್ಲಿ ನಡೆಯುತ್ತೆ ಹೀರೋ ISLನಲ್ಲಿ. ಸೊ ಅದೇ ರೀತಿ ಇವತ್ತು ಗೋವಾದಲ್ಲಿ ನಡೆದಿತ್ತು FC Goa versus Bengaluru FC second leg ಆಗಿತ್ತು ಇದು ಸೆಮಿಫೈನಲ್ನಲ್ಲಿ. ಸೊ ಈ ಎರಡು ಲೆಗ್ನಲ್ಲಿ ಯಾರು ಜಾಸ್ತಿ ಲೀಡ್ ಹೊಂದಿರ್ತಾರೋ ಅವರೇ ವಿನ್ ಆಗ್ತಾರೆ, ಫೈನಲ್ ತಲುಪ್ತಾರೆ. ಸೊ ಈ ಥರ ನಡೆಯೋದು ISLನಲ್ಲಿ, ಎಲ್ರಿಗೂ ಗೊತ್ತಿರುತ್ತೆ. ಸೊ ಹೋಪ್ 2-0 ಲೀಡ್ನೊಂದಿಗೆ ಬಂದಿದ್ದ ಇವತ್ತು ಮೊದಲ ಹಾಫ್ ಎರಡು ಈ ತಂಡಗಳು ಸಖತ್ತಾಗಿಯೇ ಹೋರಾಟ ಕೊಟ್ಟು ಎರಡು ತಂಡ ಗೋಲ್ ಹಾಕೋದಕ್ಕೆ ಆಗೋದಿಲ್ಲ, 0-0ದಲ್ಲಿ ಎಂಡ್ ಆಗುತ್ತೆ. ಆದರೂ ಕೂಡ ಬೆಂಗಳೂರು FCಗೆ 2 ಗೋಲ್ ಮೊದಲೇ ಇರೋದ್ರಿಂದ ಸ್ವಲ್ಪ ರಿಲೀಫ್ನಲ್ಲಿ ಇರೋದು ಬೆಂಗಳೂರು FCನೇ ಆಗಿರುತ್ತೆ ಇವತ್ತಿನ ಮೊದಲ ಹಾಫ್ ಆದ ಬಳಿಕ. ಸೊ ಸೆಕೆಂಡ್ ಹಾಫ್ ಆದ ಬಳಿಕ FC Goa come back ಮಾಡ್ತಾರೆ ಅಂತ ಹೇಳ್ಬೋದು. ಮೊದಲು ಒಂದು ಫ್ರೀ ಕಿಕ್ನಲ್ಲಿ ಗೋಲ್ ಹಾಕ್ತಾರೆ. ಸೊ ಅದಾದ ಬಳಿಕ 87 ಮಿನಿಟ್ಸ್ನಲ್ಲಿ ಒಂದು ಗೋಲ್ ಬರುತ್ತೆ, ಈಕ್ವಲ್ ಆಗುತ್ತೆ. ಇದು ಈ ಟೈಮ್ನಲ್ಲಿ ಗೋಲ್ ಬಂದಿದ್ದು ತುಂಬಾ ಮ್ಯಾಚ್ ರೋಚಕ ಹಂತಕ್ಕೆ ಹೋಯಿತು ಅಂತಲೇ ಹೇಳ್ಬೋದು. 87 ಮಿನಿಟ್ಸ್ಗೆ ಗೋಲ್ ಬಂತು, 2 ಈಚ್ ಮಾಡ್ಕೊಳ್ತಾರೆ FC Goa. ಎಲ್ಲ ಸಖತ್ತಾಗಿರೋ ಕಮ್ಬ್ಯಾಕ್ ಆಗುತ್ತೆ. ಸೊ ಹೋದ ಮ್ಯಾಚ್ನಲ್ಲಿ ಬಂದಿದ್ದೆಲ್ಲ ಈ ಲಾಸ್ಟ್ ಮೂಮೆಂಟ್ನಲ್ಲಿ ಹೋಗುತ್ತೆ ಅನ್ನುವಷ್ಟರಲ್ಲಿ ಕ್ಲಚ್ ಮೂಮೆಂಟ್ ಬಂತು ಅಂತಲೇ ಹೇಳ್ಬೋದು. ಸುನಿಲ್ ಛೆತ್ರಿ ಅವರು ಸಖತ್ತಾಗಿರೋ ಗೋಲನ್ನು ಹಾಕ್ತಾರೆ, ಬೆಂಗಳೂರು FCನ ಮತ್ತೊಮ್ಮೆ ಫೈನಲ್ ಪ್ರವೇಶ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. 92 ನಿಮಿಷ ಅಂದರೆ ಎಕ್ಸ್ಟ್ರಾ 5 ಮಿನಿಟ್ಸ್ ಕೊಟ್ಟಿದ್ರು, 2 ಮಿನಿಟ್ಸ್ನಲ್ಲಿ ಎಕ್ಸ್ಟ್ರಾ 2 ಮಿನಿಟ್ಸ್ ಆವಾಗ ಗೋಲ್ ಹಾಕ್ತಾರೆ. ಸೊ ಈ ಟೈಮ್ನಲ್ಲಿ ಗೋಲ್ ಬಂದರೆ ಆಲ್ಮೋಸ್ಟು ವಿನ್ ಆಗೋದು ನಾವೇ ಅಂತ ಆಯಿತು. ಸೊ ಸಖತ್ತಾಗಿರೋ ಗೋಲ್ ಬಂತು, ಹೆಡ್ಡರ್ ಮುಖಾಂತರ ಒಳ್ಳೆ ಗೋಲ್ ಹಾಕ್ತಾರೆ ಸುನಿಲ್ ಛೆತ್ರಿ ಅವರು. ಸೊ ಇದರೊಂದಿಗೆ FC ಗೋವಾದ ಎಲ್ಲ ಹೋಪ್ಸ್ ಹೋಗುತ್ತೆ ಇದರೊಂದಿಗೆ. ಸೊ ಅದಾದ ಬಳಿಕ 3 ನಿಮಿಷ ಅಷ್ಟೇ ಇತ್ತು, ಅದನ್ನು ಸಲೀಸಾಗಿ ಆಡಿ ಮುಗಿಸ್ತಾರೆ. ಸೊ ಇದರೊಂದಿಗೆ ಫೈನಲನ್ನು ಪ್ರವೇಶ ಮಾಡ್ತಾರೆ ಬೆಂಗಳೂರು FC ತಂಡ. ಸೊ ಫೈನಲ್ ಇರೋದು ಇನ್ನು ಶನಿವಾರ.
7:30ರಿಂದ ಸ್ಟಾರ್ಟ್ ಆಗುತ್ತೆ ಫೈನಲ್ ಪಂದ್ಯ. ಫೈನಲ್ಗೆ ಯಾರು ಬರ್ತಾರೆ ಅಂತ ನೋಡಬೇಕಾಗಿದೆ. ಇನ್ನು semifinal 2ನಲ್ಲಿ ಒಂದು ಲೆಗ್ ಪಂದ್ಯ ಅಷ್ಟೇ ಆಗಿರೋದು, ಮೋಹನ್ ಬಗಾನ್ ಮತ್ತು ಜಮ್ಶೆಡ್ಪುರ್ FC ನಡುವೆ. ಸೊ ಜಮ್ಶೆಡ್ಪುರ್ 2-1 2 ಇದ್ದರೆ ಮೋಹನ್ ಬಗಾನ್ 1 ಪಾಯಿಂಟ್ನಲ್ಲಿದೆ. ಸೊ ಜಮ್ಶೆಡ್ಪುರ್ 1 ಪಾಯಿಂಟ್ ಲೀಡ್ನಲ್ಲಿದೆ. ನಾಳೆ ಮತ್ತೊಂದು ಪಂದ್ಯ ಇದೆ. ಸೊ ಫೈನಲ್ಗೆ ಬೆಂಗಳೂರು ಜೊತೆ ಯಾರು ಸಿಗ್ತಾರೆ ಅಂತ ನೋಡಬೇಕಾಗಿದೆ. ಬೆಂಗಳೂರು FC ಅಂತಲೂ ಸಖತ್ತಾಗಿ ಆಡಿ ಫೈನಲ್ ಪ್ರವೇಶ ಮಾಡಿ ಆಗಿದೆ. ಸುನಿಲ್ ಛೆತ್ರಿ ಲಾಸ್ಟ್ ಮೂಮೆಂಟ್ ಗೋಲ್ ಹಾಕಿ ರೋಚಕ ಗೆಲುವನ್ನು ತಂದು ಕೊಟ್ಟಿದ್ದಾರೆ ಬೆಂಗಳೂರು FC ತಂಡಕ್ಕೆ. ಸೊ ಸಖತ್ತಾಗಿ ಆಡುವ ಮುಖಾಂತರ ಫೈನಲ್ನ ಪ್ರವೇಶ ಮಾಡಿದ್ದಾರೆ ಬೆಂಗಳೂರು FC ತಂಡ. ಸೊ ಇನ್ನೊಂದು ಹೆಜ್ಜೆ ಅಷ್ಟೇ ಇರೋದು ಕಪ್ ಎತ್ತೋದಕ್ಕೆ. ಸೊ ಸುದೀರ್ಘ ಟೂರ್ನಮೆಂಟ್ ಆಗಿರುತ್ತೆ ಇದು. ಸೊ ಅದಲ್ಲೆಲ್ಲ ಫುಲ್ ಟೂರ್ನಮೆಂಟ್ ಉದ್ದಕ್ಕೂ ಸಖತ್ತಾಗಿ ಆಡ್ಕೊಂಡು ಬಂದಿದ್ರು ಬೆಂಗಳೂರು FC ತಂಡ. ಸೊ ಅದೇ ರೀತಿ ಫೈನಲ್ ಕೂಡ ಪ್ರವೇಶ ಮಾಡಿದ್ದಾರೆ. ಸೊ ಹೋಪ್ಫುಲಿ ಫೈನಲ್ ಕೂಡ ಗೆದ್ದು ಈ ಸರಿನೂ ಕಪ್ ಗೆಲ್ತಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಯಾರು ಸಿಗ್ತಾರೆ ಅಂತ ಮೊದಲು ನೋಡಬೇಕಾಗಿದೆ. ಸೊ ಸಖತ್ತಾಗಿರೋ ಮ್ಯಾಚ್ ಆಗಿತ್ತು, ರೋಚಕ ಮ್ಯಾಚ್ ಅಂತೂ ಆಗಿತ್ತು. ಫ್ಯಾನ್ಸ್ಗಂತೂ ರೋಚಕ ಪಂದ್ಯ ನೋಡಿ ತುಂಬಾ ಖುಷಿಯಾಗಿರುತ್ತೆ, ಹಾಗೆಯೇ ಎಕ್ಸೈಟ್ ಕೂಡ ಆಗಿರ್ತಾರೆ. ಸೊ FC ಗೋವಾಗಂತೂ ಲಾಸ್ಟ್ ಮೂಮೆಂಟಲ್ಲಿ ಲಾಸ್ ಆಗಿದ್ದು ತುಂಬಾ ಬೇಸರ ಆಗಿರುತ್ತೆ ಖಂಡಿತವಾಗ್ಲೂ. ಸೊ ಏನೇ ಆಗಿರಲಿ, ಬೆಂಗಳೂರು FC ತಂಡ ಬ್ರಿಲಿಯಂಟ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟು ಫೈನಲನ್ನು ಪ್ರವೇಶ ಮಾಡಿದ್ದಾರೆ. ಸೊ ನೀವು ಈ ಮ್ಯಾಚ್ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಸಖತ್ತಾಗಿರೋ ಮ್ಯಾಚ್ ಆಗಿತ್ತು ಇದು. ಸೊ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫೈನಲ್ ನೋಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಶನಿವಾರ ಇರುತ್ತೆ ಫೈನಲ್ ಪಂದ್ಯ, ನೋಡೋದಕ್ಕೆ ಮರೆಯೋದಕ್ಕೆ ಹೋಗಬೇಡಿ. ಸೊ ಇದಾಗಿತ್ತು ಈ ವಿಡಿಯೋ. ಫೈನಲಲ್ಲಿ ಯಾರು ಸಿಗ್ತಾರೆ ಅಂತ ನೋಡೋಣ. ಫೈನಲ್ ಗೆದ್ದು ಕಪ್ಪನ್ನು ಗೆಲ್ಲುವಂತಾಗಲಿ ಅಂತ ನಾವು ಆಶಿಸೋಣ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA channel.